ಎಲ್ಲರಿಗೂ ನಮಸ್ಕಾರ. ಸಮರ್ಪಣಾ ವೇದಿಕೆ ಅರ್ಪಿಸುವ ಕಗ್ಗ ಸಮರ್ಪಣಾ ಸಪ್ತಾಹಕ್ಕೆ ಸ್ವಾಗತ ಹಾಗೂ ಸುಸ್ವಾಗತ. ನಾನೀಗ ಐದನೇ ದಿನದ ಕಗ್ಗ ವಾಚನವನ್ನು ವಾಚನ ಮಾಡುತ್ತಿದ್ದೇನೆ. ಕಗ್ಗ ವಾಚನದ ಸಂಖ್ಯೆ 207. ಒಣಗಿ ಬೇಸಿಗೆಯಿಂದ ಮಣ್ಣಾಗಿ ಕಾಣದಿಹ ತೃಣ ಮೊಳೆಯುವುದು ಮರಳಿ ಹನಿಯೆರಡು ಬೀಳೆ. ಅಣಗಿದು ನರನಾಶೆಯಂತೂ ಕಷ್ಟದ ದಿನದಿ ಕುಣಿವುದನುಕೂಲ ಬರೇ ಮಂಕುತಿಮ್ಮ, ಕುಣಿವುದನುಕೂಲ ಬರೇ ಮಂಕುತಿಮ್ಮ, ಕುಣಿವುದನುಕೂಲ ಬರೇ ಮಂಕುತಿಮ್ಮ. ಬೇಸಿಗೆಯಲ್ಲಿ ಬಿಸಿಲಿನ ತಾಪದಿಂದ ಹಸಿರು ಏನು ಕಾಣದೆ ಎಲ್ಲ ಮಣ್ಣಾಗಿ ಕಣ್ಣಿಗೆ ತೋರುತ್ತದೆ. ಆದರೆ ಒಂದೆರಡು ಮಳೆ ಹನಿ ಬಿದ್ದರೆ ಹಸಿರು ಹುಲ್ಲು ತಕ್ಷಣ ಬೆಳೆಯುತ್ತದೆ. ಹಾಗೆಯೇ ಮನುಷ್ಯನ ಆಶೆಗಳು ಕಷ್ಟದ ದಿನಗಳಲ್ಲಿ ಒಳಗಡೆಯೇ ಸೇರಿಕೊಂಡಿದ್ದು ಒಳ್ಳೆಯ ದಿನಗಳು ಬಂದಾಗ ನಲಿಯುತ್ತದೆ ಅಲ್ಲವೇ? ಧನ್ಯವಾದಗಳು.